ಪ್ರೇಮ ಹೊಲದಾಗ ಒಕ್ಕಲಿಗರು ನೋಡಿರ್ಬೇಕಾರೆ ಹುಳ ಕಡಿಸ್ಕೊಂತ ಕರಿ ಬರಿಗಾಲಿಲ್ಲ ರೀ, ಬರಿಗಾಲಿಲ್ಲ, ಚಪ್ಪಲಿ ಇಲ್ಲ, ಅಲ್ಲೆಲ್ಲ ಅಡ್ಡಾಡ್ಕೊಂತ ಎಲ್ಲಿದಾರೆ ನೀರು ಕುಡಿತಾರೆ. ಬಂದನಮ್ಮ ಹೋಗ ಎಲ್ಲಿಯವರ ನೀರು ಕುಡಿದು ಹೆಂಗ ಬೆಳೀತಾರೆ? ಅವ್ರಿಗೆ ಆರೋ ವಾಟರ್ ಗೊತ್ತಿಲ್ಲ ಅವ್ರಿಗೆ, ಹೌದಾ? ಕೈಯಾಗ ಹಿಡ್ಕೊಂಡು ಅವು ಪುಂಡಿ ಪಲ್ಯ ಚಟ್ನಿ ಇಡ್ಲಿ ತಿರ್ಕೊಂಡು ಇನ್ನೂ ಅಡ್ಡಾಡ್ತಾರೆ ಮನೆ ಒಕ್ಕಲಿಗರ ಮಂದಿ. ಎಷ್ಟು ಗಟ್ಟಿ ಅದಾರ, ನಾವು ಎಷ್ಟು ಸಫಿಸ್ಟಿಕೇಟೆಡ್ ಅದೀವಿ. ನಮ್ಮ 108 ಜನ ಅವ್ರು ಸುಖದಿಂದ ಅದಾರ. ಬಟ್ ಅವರು ಸುಖದಿಂದ ಅದಿರ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ಸಮಾಧಾನ ಆಯ್ತು ಜೀವಕ್ಕೆ. ಅವ್ರಿಗೆ ಒಂದು 100 ಬಂದರೂ ಅಷ್ಟೇ, 200 ಬಂದರೂ ಅಷ್ಟೇ, ಸಂತೃಪ್ತ, ಸಂತೃಪ್ತಿ ಅಂತೀವಿ ನಾವು, ಸಂತೃಪ್ತಿ. ಬಟ್ ಆ ಸಂತೃಪ್ತಿ ನಮಗಿಲ್ಲ ರೀ. ಮೊದಲ 1,000 ರೂಪಾಯಿ ಬಂದು ಸಂತೃಪ್ತಿ ಆಕಿತ್ತು, ಲಕ್ಷ ಬಂದು ಸಂತೃಪ್ತಿ ಆಕಿತ್ತು. ಇವಾಗ ಮನುಷ್ಯನ ಏನಾಗೈತೆ ಹುಚ್ಚು, ಸಾವಿರ ಸಾವಿರ ಕೋಟಿ ಇದ್ರೂ ಸಹಿತ ಸಂತೃಪ್ತಿ ಇಲ್ರಿ. ಇನ್ನೂ ಬೇಕಂತ ಜೀವ, ಇನ್ನೂ ಬೇಕಂತ. ಎಷ್ಟು ಎಷ್ಟು ಕಡೆ ಆಸ್ತಿ ಮಾಡ್ಯಾರ ಗೊತ್ತು, ಎಷ್ಟು ಕಡೆ ಆಸ್ತಿ, ಅಲ್ಲೊಂದು 4 ಪ್ಲಾಟ್, ಅಲ್ಲೊಂದು 4 ಪ್ಲಾಟ್, ಅಲ್ಲಿ ಹೊಲ, ಅಲ್ಲಿ ಹೊಲ, ಅಲ್ಲಿ ಹೊಲ. ಈ ವಿಷಯದೊಳಗೆ ಭಾಳ ಎಚ್ಚರಿಕೆಯಿಂದ ಕೇಳ್ರಿ. ಒಂದು ಮನ್ಯಾಗ ಅವರು ನನ್ನ ಶಿಷ್ಯರು, ಆಪ್ತ ಶಿಷ್ಯರು, ಅವರು ಭಾಳ ದಿವಸದಿಂದ ಆಪ್ತ ಶಿಷ್ಯರು, ಅತ್ಯಂತ ಬಡತನ. 3-3 ಫೂಟ್ ಗೋಡೆ ಇತ್ತು ರೀ ಹಳೆ ಮನೆ. ಈಗಿನ 9 ಇಂಚಿನ ಗೋಡೆ, ಈಗ 3-3 ಫೂಟಿನ ಹಳೆ ಮನೆ ನೋಡಿರ್ತಾರೆ, 3 ಫೂಟಿನ ಗೋಡೆ, ಕಿಟಕಿ ಬಾಗಿಲೆಲ್ಲ 3 ಫೂಟ್ ಆಗಲ್ಲ. ವಿಚಿತ್ರ ಅಂದ್ರೆ ಅವರು 3 ತಲೆಮಾರು. ಅವರ ಅಜ್ಜನ ನೋಡಿದ್ದೆ, ನಾ ಸಣ್ಣವಿದ್ದೆ, ಅವರ ಅಜ್ಜನ ನೋಡಿದ್ದೆ, ಬಡತನದಾಗ ಹೋಗ್ತಾವ್ರು. ಅವ್ರ ಮಕ್ಕಳು ಅಲ್ಲಿ ನೇಕಾರಿ ಮಾಡ್ತಿದ್ರು, ಬಡಿಗಾರ ಮಾಡಿ ಎಲ್ಲ ಮಾಡಿದ್ರು ಅವರು, ಏನು ಉದ್ಧಾರ ಇಲ್ಲ. ಅಲ್ಲಿ ನಾಯಿ ಕೊಯ್ ಅನ್ಕೋತ ಹೋದ್ರು ಅವರು. ಮೂರನೇ ಪೀಳಿಗೆ ಅದು ಕೊಯ್ ಅನ್ಕೊಂತ ನನ್ನ ಕಡೆ ಬಂದು ಹಿಂಗ ಒದರ್ಕೊಂತ ಹೋದ್ರು, ಈ ಗುರುಗಳು ಏನು ಮಾಡಿದ್ರಿ ಹಂಗೆ ಮಾಡಿ. ಅದಕ್ಕೆ ಕೊಡೆಗೆ ಅವ್ರು ಸಾಕಾಗಿ ದೊಡ್ಡ ಜಾಗ ಇತ್ತು, ಹೌದಾ? ಅದು ಒಡೆದಪ್ಪ, ಅದು ಒಡೆದು ತೆಗೆದ್ರಪ್ಪ ಅಂದ್ರೆ ದೊಡ್ಡ ಜಾಗ ಸಿಕ್ತು. 3-3 ಫುಟಿನ ಗೋಡೆ ತೆಗೆದಾಗ ಅದು ಊರ ನಡಬರಕ್ನಾಗ ಇತ್ತು. ಅದು ಒಡೆದು ತೆಗೆದ್ರೆ 60 120 ಜಾಗ ಸಿಕ್ತು. ಆದ್ರೆ ಹಳೆ ಮನೆ ಇತ್ತು, ಅದಕ್ಕೆ ಕಿಮ್ಮತ್ತ ಇದ್ದಿಲ್ಲ. ಯಾರೋ ಕೊಟ್ಟರು. ಅವಾಗಿನ ಬೆಲೆ ಮೊದಲು 2,000 3,000 ಕೇಳ್ಕೊಂತಿದ್ರು ಅಂತ ನಮ್ಮ ಹರಿತನದೊಳಗೆ ಅದನ್ನು 6.5 ಲಕ್ಷಕ್ಕೆ ಕೊಡಿಸಿದ್ವಿ. ಇದು ಎಲ್ಲಿ ಏನು ಕೇಳಬಾರ್ದು, 6.5 ಲಕ್ಷಕ್ಕೆ ಕೊಡಿಸಿದ್ವಿ. ಹಿಡಿದ್ರು ಅವರು ಶ್ರೀಮಂತರು, ಅವರು ಹಿಡಿದವರು ದೊಡ್ಡ ಮನೆ ಕಟ್ಟಬೇಕು, ಆ ಬ್ಯಾಂಕ್ ಈಗಿನ ಆಗೈತಿ ಈಗ ಫಂಡ್ ಅಂದ್ರೆ 3 ಫೂಟ್ 3 ಫೂಟ್ ಕ್ವಾಡಿ ಇದ್ವಲ್ರಿ.
ಹಿಡಿದವನು ನಾನು ಶಿಷ್ಯರ ನಾನೇ ಕೊಡಿಸಿದ್ದೆ. ಇವರು ಅತ್ಯಂತ ಬಡತನದಾಗ ಏನು ಬಡತನ ಅಂದ್ರೆ ಏನಪ್ಪ ಅಂದ್ರೆ ಅವ್ರನ್ನ ನೋಡಿ ಕಲಿಬೇಕು. ಹೊಡ್ಯಾಕೆ ಯಾವಾಗ ಹಚ್ಚಿದ್ರು? ನಡಬರಕಿನ ಗಾಡಿ ಒಳಗೆ ಮೂರು ಮೂರು ಪುಟ್ಟಿತ್ತಲ್ಲ, ಈ ಕಡೆ ಕಿಟಕಿ, ಈ ಕಡೆ ಕಿಟಕಿ, ನಡಬರಕ ಮೂರು ಮೂರು ಒಂಥರ ಪಿಲ್ಲರ್ ಟೈಪು, ಅವು ಮೂರು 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 ಗಾಡಿ ಇದ್ದು. ಅದನ್ನು ಹೊಡೆದಾಗ ಆರು ಕೊಡ ಸಿಗಬಾರ್ದು. ಯಾಕೆ ಆರು ಕೊಡ ರೀ? ಅದು ಎಷ್ಟೋ ವರ್ಷ ಹಿಂದಿನ ಮನೆ ಅದು. ಯಾರಿದ್ರು, ಏನು ಮಾಡಿದ್ರು, ಅವರು ನೆಲಕ್ಕೆ ಹೋಗದಿದ್ದಿಲ್ಲ, ಅಲ್ಲಿ ಗ್ವಾಡ್ಯಾಗಿಟ್ಟು ಕಟ್ಟಿಬಿಟ್ಟಾರ ಅದನ್ನ. ಮುಂದೆ ಅವರು ಸತ್ರು, ಅವರು ಸತ್ರು, ಇವರು ಸತ್ರು, ಗೊತ್ತೇ ಇಲ್ಲ. ನಿಧಿಯ ನಡುವೆ ಕೂತು ಭಿಕಾರಿಯಾಗಿ ಬದುಕಿದ್ರು ಅವರು. ಸುತ್ತಲೂ ನಿಧಿ ಅದು. ಲಕ್ಷ್ಮಿ, ಸಾಕ್ಷಾತ್ ಲಕ್ಷ್ಮಿ ತಾಂಡವರಾಗತ್ತಾಳ. ನಳ್ಳಿದ್ರು ನಳ್ಳಿದ್ರು, ಬಡತನದಿಂದ ನಳ್ಳಿದ್ರು. ಹೆಂಗದ ವಿಧಿ ವಿಲಾಸ. ಅವ್ರದೇ ಮನೆ, ಅವ್ರದೇ ಸಂಪತ್ತು, ಅಲ್ಲೈತೆ ಗೊತ್ತಿಲ್ಲ. ಅದಕ್ಕೆ ಬದುಕು ನೆಲದ ಮರೆಯ ನಿಧಾನದಂತೆ, ಹಾಲಿನೊಳಗಿರುವ ತುಪ್ಪದಂತೆ. ನಿಮ್ಮೊಳಗೊಂದು ಸಂಸ್ಕಾರ ಡೆವಲಪ್ ಆಗ್ಬೇಕು. ಬೆಂಗಳೂರಾಗ ಬನಶಂಕರಿ ಅಂತ ಬರ್ತದೆ, ಗೊತ್ತದ? ಬನಶಂಕರಿ, ಬನಶಂಕರಿ ಈಗ ಭಯಂಕರ ಬೆಳೆದದ ಬೆಂಗಳೂರು. ಬನಶಂಕರಿ ಗುಡಿ ಹೊರಗಿತ್ತದ, ಅವಾಗ ಹೊರಗಿತ್ತು. ನಮ್ಮಲ್ಲಿ ಏನು ಕಲ್ಚರ್ ಅದಪ್ಪ ಅಂದ್ರೆ ಪ್ರತಿಯೊಂದು ಗುಡಿ ಮುಂದೆ ಭಿಕ್ಷುಕರು ಕೊಡ್ತಾರೆ, ಭಿಕ್ಷುಕರು ಕೊಡ್ತಾರೆ, ಸಾಕು ಭಿಕ್ಷುಕರು. ಈಗ ಸ್ವಲ್ಪ ಕಮ್ಮಿ ಆಗ್ಯಾರ ಅನ್ಸುತ್ತ. 100 ಮಂದಿ ಕೂಡೋಲಿ 10 ಮಂದಿ ಕುಂತಿರ್ತಾರೆ. ಈಗ ಅಲ್ಲಿ ಕುಂತಿದ್ರು. ನಾನು ಅಲ್ಲೇ ಕ್ಯಾಂಪ್ ನಡೆದಿದ್ದು, ನಾನು ದಿನ ಹಾಕಿದ್ದೆ. ಒಂದು ದಿವಸ ನಾನು ಅಲ್ಲೇ ರೂಮ್ನಾಗ ಕುಂತಿದ್ದೆ, ಸುದ್ದಿ ಬಂತು. ಏನಾಗಿತ್ತು ಅಂದ್ರೆ ಅಲ್ಲೇ ಒಂದು 10-15 ಮಂದಿ ಭಿಕ್ಷುಕರು ಕೂಡ್ತಿದ್ರಲ್ಲ, ಇದು ಮಾಡ್ತಿದ್ರು. ಅದ್ರಾಗ ಒಬ್ಬ ಭಿಕ್ಷುಕ ಭಾಳ ಚಂದ ಇತ್ತು, ಚಲೋ ಇದ್ದ, ವಯಸ್ಸಾಗಿತ್ತು. ಅಲ್ಲಿ ಎಷ್ಟು ಕರುಣಾಮಯ ಇದ್ನಪ್ಪ ಅಂತಂದ್ರೆ ವಿಚಿತ್ರದ ಎಲ್ಲರೂ ಅವಾಗ ಭಿಕ್ಷುಕರು ಜಾಸ್ತಿ ಆಗ್ತಿದ್ರು. ಉಳ್ಕಿದ್ರೆ ಒಂದು ಅವಾಗ ಉಳ್ಕಿದ್ರೆ 10 ಬಂದು ಇವ್ನು 40 ರೂಪಾಯಿ ಬರ್ತಿತ್ತು. ಅವನ ಸ್ವಭಾವ ಏನಪ್ಪ ಅಂತಂದ್ರೆ ಕಮ್ಮಿ ಬಂತು ಬರ್ಲಿ, ನಾನು ಜಾಸ್ತಿ ಬಂದತ್ತಿ ಹಂಚ್ಕೊಂಡು ನೋಡ್ರಿ ಅಂತಿದ್ದ ಅವ. ಭಿಕ್ಷುಕರ ಮನಸ್ಸು ಎಷ್ಟು ಸಂಪತ್ತಿಂದಿತ್ತು. ಹಿಂಗೆ ಎಲ್ಲರನ್ನೂ ಹಚ್ಕೊಂಡಿದ್ದ, ಎಲ್ಲರನ್ನೂ ಹಚ್ಕೊಂಡಿದ್ದ. ಕೂಡಿ ಅವ್ರದ್ದೊಂದು ಕೂಟ ಮಾಡ್ಕೊಂಡಿದ್ರು, ಆಟ ಆಡ್ತಿದ್ರು. ಈ ಸಂಜೆ ಅದಾನ ಮತ್ತೆ ಭಿಕ್ಷೆ ಬರೋರು. ಬೇಕಾದ್ರೆ ನೀಡಿ ಸಹಿತ ಏನು ಯಾರಿಗೂ ಇದ್ದಿದ್ದಿಲ್ಲ, ಅವ್ರು ನೀಡಲಿಲ್ಲ ಅಂದ್ ಮತ್ತೆ ಹಂಚ್ಕೊಂತಿದ್ರು ಸಮನಾಗಿ. ಅಷ್ಟು ಕುಡಿಸ್ತಿದ್ರು. ಅವಾಗ 20, ಅವಾಗ 10, ಅವಾಗ 5, ಹಿಂಗೆ ಬೈತಪ್ಪ ಅಷ್ಟು ಕುಡಿಸೋರು. 10 ಮಂದಿ ಅಂದ್ರೆ 10 10 ಸಮನಾಗಿ. ಎಷ್ಟು ಖುಷಿ ಇದ್ರು ಅವರು. ಅವ ತೀರ್ಕೊಂಡ್ಬಿಟ್ಟಿದ್ದ. ಅವ ಒಂದು ದಿವ್ಸ ತೀರ್ಕೊಂಡ.
ತೀರ್ಕೊಂಡನ ಅವನು ಭಯಂಕರ ಹತ್ರ ಭಯಂಕರ ಭಿಕ್ಷುಕರು ಕೂಡಿದ್ರು ಅವ್ನು ಇದಕ್ಕೆ. ಅದಕ್ಕೆ ಅವ್ರ ಮನಸ್ಸಿನಾಗ ಏನು ಬಂತು, ಇಲ್ಲಿ ಕೂಡ್ತಿದ್ನಲ್ಲ ಹೆಂಡತಿ, ಅವನು ಕೂಡೋ ಜಾಗ ಆಗದ ಒಂದು ಏನಾರ ಒಂದು ಸಾಕ್ಷಿಯಾಗಿ ಇರಬೇಕು ಅಂತ ತಿಳ್ಕೊಂಡು ಒಟ್ಟು ನಿರ್ಣಯ ಮಾಡಿದ್ರು. ಅವ ಕುಂತ ಜಗದಾಗನ ಒಂದು ಗಿಡ ನಡೋಣಪ್ಪ, ಅಂದ್ರೆ ಅವನ ನೆನಪಿಗಾಗಿ ಒಂದು ಗಿಡ ನಡೋಣಪ್ಪ. ಆಯಿತು. ಒಂದು ದಿವಸ ನಾನು ಕುಂತಿದ್ನಲ್ಲ, ಅದೇ ನಡೆದ ಘಟನಾ. ಗಿಡ ನಡ್ಬೇಕಂತ್ಕೊಂಡು 3 ಫುಟ್ ತೆಗಿಬೇಕಲ್ಲ ತಗ್ಗು, ಹಿಂಗೆ ತಗ್ಗು ಶುರು ಮಾಡ್ಯಾರ. ತೆಗಿಯಾಕ ಒಂದ ಪುಟಿಗೆ ಢನ್ ಅಂತ ಸಪ್ಪಳ ಬಂತು. ಢನ್ ಅಂತ ಒಂದ ಪುಟಿಗೆ ಢನ್ ಅಂತ ಬಂತು. ಮುಂದೆ ತೆಗೆದ್ರು ತೆಗೆದ್ರು ತೆಗೆದ್ರು, ಯಾವ ಕಾಲದ್ದು ಏನೋ ಸುಮಾರು 6.5 ಕೋಟಿ ರೂಪಾಯಿದ ಆಸ್ತಿ ಇತ್ತು ಅದ್ರಾಗ. 6.5 ಕೋಟಿ ಅದನ್ನು ಗೌರ್ಮೆಂಟ್ ತೊಗೊಂತು, ಮತ್ತು ಆ ಭಿಕ್ಷುಕನ ಚಲ್ಲಿ ಒಂದು ಇದನ್ನು ಕೊಡ್ತು, ಬೇರೆ ಕಡೆ ಇದನ್ನು ಮಾಡ್ತು, ಆ ಮತ್ತೆ ಬೇರೆ. ಹೌದಾ? ನನಗೆ ಪ್ರಶ್ನೆ ಬರ್ತದೆ, 6.5 ಕೋಟಿ ಬಂಗಾರ ವಜ್ರ ವೈಡೂರ್ಯದ ಮೇಲೆ ಕುತ್ಕೊಂಡು 10 ಪೈಸಾ ಭಿಕ್ಷೆ ಬೇಡಕತ್ತಾನ, 10 ಪೈಸಾ ಭಿಕ್ಷೆ ಬೇಡಕತ್ತಾನ, ಹೆಂಗದ ಅದು? ಅವನ ಕಥೆನೂ ಅಲ್ಲ, ನಮ್ಮೆಲ್ಲರ ಕಥೆ ಅದು, ನಮ್ಮೆಲ್ಲರ ಕಥೆ ರೀ ಅದು. ನೀವು ಲೆಕ್ಕ ಹಾಕ್ರಿ ಬೇಕಾರ, ನಿಮ್ಮ ಸಂಪತ್ತಿನ ಲೆಕ್ಕ ಹಾಕ್ರಿ ಬೇಕಾರ, ನಿಮ್ಗೆ ಕಮ್ಮಿ ಏನಿಲ್ಲ. 1 ಕೋಟಿ 2.5 ಕೋಟಿ ರೂಪಾಯಿ ಆಸ್ತಿ ಮಾಡಿರಿ ಕಡೆ, ಆದ್ರೆ ಒಮ್ಮೊಮ್ಮೆ 10,000 ರೂಪಾಯಿ ವಜ್ಜೆ ಆಗತ್ತೆ ನಿಮ್ಗೆ. ಪ್ರಾಕ್ಟಿಕಲ್ ಹೇಳಕತ್ತೆ ನಾನು. 10,000 ರೂಪಾಯಿ ಸಹಿತ ಹೊಂದಾಣಿಕೆ ಆಗುದಿಲ್ಲ. ಹಂಗಾರೆ 10,000 ಕಾಗದ ತಿಳ್ಕೊಂಡು ಮನಿ ಮಾಡ್ತೀರಿ ನಿಮಗೇನೋ ಇದು ಪ್ಯಾರಲೈಸಿಸ್ ಅಟ್ಯಾಕ್ ಆಗುತ್ತ, 2 ಲಕ್ಷ ರೂಪಾಯಿ ಬೇಕಾಗತ್ತ, ರೊಕ್ಕನ ಇಲ್ಲ ನಿಮ್ಮ ಕಡೆ. ಆದ್ರೆ 1 ಕೋಟಿ ರೂಪಾಯಿ ಮನ್ಯಾಗ ಅದಿರಿ ನೀವು, ಮಾರಕ್ಕಾಗತ್ತೇನು? ಹೆಂಗದಲ್ಲ? ಅದಕ್ಕೆ ಸಂಪತ್ತಿನ ಮೇಲೆ ಕುತ್ಕೊಂಡು, ಕೋಟಿಗಟ್ಟಲೆ ಸಂಪತ್ತಿನ ಮೇಲೆ ಕುತ್ಕೊಂಡು 10 ಪೈಸಾ ಬಿಕ್ಕೇ ಬಿಡೋರು ನಾವೆಲ್ಲರೂ. 10 ಪೈಸಾ ಬಿಕ್ಕೇ ಬೇಡಕತ್ತೀವಿ ನಾವು, ಉಣ್ಣಲಾರೇವು ಅದನ್ನ, ಉಣ್ಣಲಾರೇವು. ಇವತ್ತು ಈ ಆಶ್ರಮ ಮಾಡಿದ್ರೆ ಎಷ್ಟು ಕೋಟಿ ಇದೆ ಗೊತ್ತದನ್ನ? ಎಷ್ಟು ಕಿಮ್ಮತ್ತು ಕಟ್ತೀರಿ ಇದಕ್ಕೆ ಆಶ್ರಮಕ್ಕೆ?
ಆಗಲ್ಲ ಗುರೂಜಿ, ಆಗಲ್ಲ.
ಕನಿಷ್ಠ 10ರಿಂದ 15 ಕೋಟಿ ರೂಪಾಯಿ ಆಸ್ತಿ ಅಂತ ಹೇಳ್ತಾರೆ. ಆದ್ರೆ 5,000 ರೂಪಾಯಿ ಸಹಿತ ವಜ್ಜೆ ಆಗುತ್ತೆ ಒಮ್ಮೆ ನಮಗೆ. ಏನಂತೀರಿ? ಏನಾರ ಒಂದು ಕೆಲಸ ಮಾಡಿಸ್ತೀವಿ, ಮತ್ತೆ ಸಾಲ ಮಾಡ್ಬೇಕಾಗತ್ತೆ ನಾವು. ವಿಧಿ ವಿಲಾಸ. ಒಂದೇನ್ರ ನಾವು ಒಂದು ಬಾಂಡೆ ತೊಗೊಂಡು ಹೋಗ್ತೀವಿ, ಕಮೋಡ್ ಬಾಂಡೆ ಹೋಗ್ತೀವಿ ಅಲ್ಲೇ. ಇದು ಎಲ್ಲ ಕತೆ ನಮ್ದೊಂದೇ, ನಾವು ಹೇಳ್ತೇನೆ. ಅಷ್ಟು ಅಲ್ಲಿ ಹೋಗ್ತೀರಿ, ಸ್ಯಾನಿಟಿ ವೇರು ಅದು ಎಂಥ ವೇರ್ ಅಂತ ಹಿಂದ್ ವೇರ್ಗೆ ಎಂತ ಕಂಪ್ನಿ ಹೋಗ್ತಿರಲ್ಲ, ಅವಾಗ ಎಲ್ಲಿಂದ ಒಂದು ಇದನ್ನು ಕೊಡ್ರಿ ತೋರಿಸ್ರಪ್ಪ ಅಂತೀವಿ. ಇದು 3,500 ರೂಪಾಯಿ ರೀ, ಇದು ಅದು ಇದು 16,000 ರೂಪಾಯಿ ರೀ, ಇದು 22,000 ರೂಪಾಯಿ. ಈಗೇನು ತೊಗೊಂತೀರಿ ಈಗ?
3,500 ತೊಗೊಳಕ್ಕೆ ಮನಸ್ಸಿಲ್ಲ, 22,000 ತೊಗೊಳಕ್ಕೆ ಆಗುದಿಲ್ಲ. ನೀವೆಲ್ಲರೂ ಹಂಗಾದ್ರಿ, ಎಲ್ಲರದು ಬದುಕು ಹಂಗ ಅದು. 3,500 ತೊಗೊಳಕ ಹೇ ಅನ್ಸುತ್ತೆ, ಒಂದು 22,000 ಆಗುದಿಲ್ಲ, ತಾಕತ್ತಿಲ್ಲ, ತಾಕತ್ತಿಲ್ಲ. ಎಲ್ಲರದು ಹಂಗದ ರೀ. ಅದಕ್ಕೆ ನಾ ಇದು ಕತೆ ಅಂತ ತಿಳ್ಕೊಬೇಡ್ರಿ, ಪ್ರಸಂಗ ಅಂತ ತಿಳ್ಕೊಬೇಡ್ರಿ. ನಾನು ಹೇಳೋದು ಇದನ್ನೇ, ನಿಮಗೆ 10 ಕೋಟಿ ಅಲ್ಲ 20 ಕೋಟಿ ರೂಪಾಯಿ ಆಸ್ತಿ ಐತಿ. ಯಾವುದು? ನೀವೇ ಆ ಆಸ್ತಿ, ನಿಮ್ಮ ಆರೋಗ್ಯವೇ ಆ ಆಸ್ತಿ, ನಿಮ್ಮ ಆರೋಗ್ಯವೇ ಅದು ಆಸ್ತಿ ರೀ. ಇವತ್ತು ಕೇಳಿರಿ, ಕಿಡ್ನಿ ಫೇಲ್ಯೂರ್ ಭಾಳ ಆಗತ್ತವೆ, ಭಯಂಕರ ಮಂದಿ ಕಿಡ್ನಿ ಫೇಲ್ಯೂರ್ ಆಗತ್ತದ ರೀ. ಹೌದಾ? ಕೇರಳದಾಗ ಒಂದು ಬಿಸ್ನೆಸ್ ನಡ್ದೈತಿ, ಕಿಡ್ನಿ ಮಾರೋದು ಬಿಸ್ನೆಸ್ ಅಲ್ಲೇ ಐತಿ. ಇನ್ನ ಅದು ಲಂಗ ಲಗಾಮ ಇಲ್ಲ. ಎಷ್ಟು ಲಕ್ಷ ಗೊತ್ತದೇನು? 70ರಿಂದ 90 ಲಕ್ಷ ರೂಪಾಯಿ ಒಂದು ಕಿಡ್ನಿ. 90 ಲಕ್ಷ ಕಿಡ್ನಿಗೆ ಅದು ಸಿಗುತ್ತಾವ. ಅದು ಬಸ್ಸ ಯಾರು ಲಿಂಕ್ ಹಿಡಿಬೇಕು ಮತ್ತೆ. ನೀವು ಹೋದ್ರೆ ಯಾರೂ ಸಿಗುದಿಲ್ಲ, ಏ ಕೊಡಿದ್ರು ಅಂತಾರೆ. ಅಂದ್ರೆ ಈ ಸದ್ಯ ಪ್ರೆಸೆಂಟ್ ರೇಟ್, ಮಾರ್ಕೆಟ್ ರೇಟ್ 90 ಲಕ್ಷ ರೂಪಾಯಿ. ಎರಡು ಕಿಡ್ನಿ ಅದಾವು, ಎರಡು ಕಿಡ್ನಿ ಅದಾವು. ಎಷ್ಟಾಯ್ತು? 1.80 ಆತು, 1.80. ಹಾಂ, ಒಬ್ಬರಿಗೆ ಹಾರ್ಟ್ ಎಲ್ಲ ವೀಕ್ ಬಂದಾಗ್ಯಾವ ಅಷ್ಟ, ಅದಕ್ಕೆ ಬೇರೆ ಹಾರ್ಟ್ ಕೃಷಿ ಮಾಡ್ಬೇಕಾಗತ್ತ ಅಂತಾರೆ. ಮತ್ತು ಡೋನರ್ ಹುಡುಕ್ತಾರೆ. ಇವತ್ತೆಲ್ಲ ಸಿಗ್ತಾವ, ಮತ್ತು ಸ್ಟೋರ್ ರೂಮ್ನಾಗ ಹೆಂಗೆ ಸಿಗ್ತಾವ? ಜೀರಿಗೆ ಸಾಸಿವೆ ಹೆಂಗೆ ಸಿಗ್ತಾವ, ಹಂಗೆ ಕಿಡ್ನಿ ಸಿಗ್ತಾವ, ಎಲ್ಲ ಸಿಗ್ತಾವ ಈಗ. ಹೌದಾ? ಹಾರ್ಟದ್ದು ಹಾರ್ಟಿಗೆ ಎಷ್ಟು ಕೊಡ್ತೀರಪ್ಪ? 2.5 ಕೋಟಿ ರೂಪಾಯಿ. ದೀಡ್ ಕೋಟಿ ಅದು, 2.5 ಕೋಟಿ ಕಿಮ್ಮತ್ತಿಂದ ಹಾರ್ಟ್. ಹೌದಾ? ಈಗ ಅಂಧರ ಶಾಲೆ ಅಂತದ ಅಲ್ಲೇ ಇಲ್ಲ, ಚಿಕ್ಕಮಗಳೂರು ಐತಿ, ಇಲ್ಲೇ ಹೊಳೆಯಾಲೂರು ಐತಿ, ಬಾಗಲಕೋಟೆ ಒಂದು ಐತಿ ಅಂಧರ ಶಾಲೆ, ಕುರುಡರ ಶಾಲೆ ಅಂತೀವಿ ನಾವು. ಅದು ಈಗ ಇವ್ರು ಶಾಲೆಗೆ ಹೋಗಿ ಬಿಡ್ರಿ ನೋಡ್ರಿ, ಒಬ್ಬ ಕುರುಡು ಹುಡುಗ ಹಿಂಗೆ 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 ತೊಗೊಂಡು ಹಿಂಗೆ ಹಿಂಗೆ ಹೋಗಿರ್ತಾನ, ಹಿಂಗೆ ಹಿಂಗೆ ಹೋಗಿರ್ತಾನ, ಏನು ಅನಿಸ್ತೈತಿ ನಿಮಗೆ? ದೇವರು ನಾನು ಹೇಳೋದು ಭಾಳ ಇದು ಬರ್ತದೆ. ಅಕಸ್ಮಾತ್ ನಮ್ಮ ಮಕ್ಕಳ ಕುಡ್ರಾಗಿ ಹುಟ್ಟಿದ್ರೆ ಏನಾಕೈತ್ರಿ ಪರಿಸ್ಥಿತಿ? ಎಷ್ಟೋ ಮಂದಿ ಬಿಟ್ಟು ಹೊಳ್ಳಿ ನೋಡಿಲ್ರಿ ಮಕ್ಕಳನ್ನ. ನನ್ನ ಮಗ ಕುಡ್ಡದ, ನಾವು ಸಾಕುದು ಆಗುದಿಲ್ಲ ಅಂತ ಹೇಳಿ ಇಟ್ಟು ಬಂದ್ಬಿಟ್ಟಾರ್ರಿ, ಇಟ್ಟು ಬಂದ್ಬಿಟ್ಟಾರ.
ಈಗ ಒಬ್ಬರ ಮಗ, ಅವ್ರ ಕೋಟ್ಯಾಧೀಶರ ಮಗ ಅದನ, ಅವ್ರು ತಯಾರದಾರಿ ಸದ್ಯ 5 ಕೋಟಿ ರೂಪಾಯಿ ಕೊಟ್ರೆ ಒಂದು ಕಣ್ಣು ಕೊಡ್ರಿ ಅಂತ ಕೇಳಕತ್ತಾರು. ಒಂದು ಕಣ್ಣು ಬರ್ಸಿ ನನ್ನ ಮಗ ಕೇಳಕತ್ತಾರ. ಅಂದ್ರೆ ಇದರ ಅರ್ಥ 5 ಕೋಟಿ ಕೊಡಾಕ್ತಾರೆ. 5 ಕೋಟಿ ಏನೋ ಅಲ್ರಿ, ಕಣ್ಣಿನ ಮುಂದೆ ಏನಾದ್ರು ಹೇಳ್ಯಾರ? ಜಗತ್ತನ್ನೇ ನೋಡಿದ್ರಿ, ಸ್ವಲ್ಪ ಊಹಿಸ್ಕೊಳ್ಳಿ. ಜಗತ್ತು ಶೂನ್ಯ ರೀ. ಅಪ್ಪನ್ ನೋಡೋದಿಲ್ಲ, ಅವ್ವನ್ ನೋಡೋದಿಲ್ಲ, ಮದುವೆ ಆದ್ರೆ ಹೆಂಡತಿನ ಮುಖ ನೋಡೋದಿಲ್ಲ, ಮಕ್ಕಳಾಗ ಮಕ್ಕಳಾಗೇನೋ ಅವಾಗ ಮಕ್ಕಳು ಸುಂದರವಾದ ಮುಖ ನೋಡೋಕ್ಕಾಗವಲ್ದು ಅವ್ರಿಗೆ, ಪಡ್ಕೊಂತಾವು. ನಮ್ಮ ಅಪ್ಪ ಆಸ್ತಿ ಮಾಡಿ ಇಟ್ಟಾನ, ಈಗ ಪ್ಲಾಟ್ ಆಸ್ತಿ ಮೊದಲು ಇದ್ದಿಲ್ಲ, ಈಗ ಒಂದು ಯಾರು ಜಮೀನಿತ್ತು, NH ಆಯಿತು, ಅದಕ್ಕೆ ನಾನು ಅಲ್ಲಿ ಪ್ಲಾಟ್ ಮಾಡೀನಿ. 600 ಪ್ಲಾಟ್ ಕುಂತಾವ್ರಿ, 15 ಲಕ್ಷಕ್ಕೊಂದು ಮಾರಾಕತ್ತಾವ್ರಿ. ಈ ಸದ್ಯ ನನ್ನ ಕಡೆ 90 ಕೋಟಿ ಐತ್ರಿ. ನನಗೆ 5 ಕೋಟಿ ಅಲ್ಲ 10 ಕೋಟಿ ಒಲ್ಲಿ ದಯವಿಟ್ಟು ಒಂದು ಕಣ್ಣು ಬರೋಂಗೆ ಮಾಡಿ ಅಂತ ಬರ್ಕೊಂತಾವು. ಈಗೇನು ಹೇಳಿ, 10 ಕೋಟಿ ರೂಪಾಯಿ ಅಲ್ಲ, 5 ಕೋಟಿ ರೂಪಾಯಿ ಅಪ್ಪ. 5 ಕೋಟಿಗೆ ಒಂದು ಕಣ್ಣು ಅಂದ್ರೆ 2 ಕಣ್ಣು 10 ಕೋಟಿ ಆಯ್ತು. 10 ಕೋಟಿ ರೂಪಾಯಿ ಕಣ್ಣು, 5 ಕೋಟಿ ರೂಪಾಯಿ ಹಾರ್ಟು, 2 ಕೋಟಿ ರೂಪಾಯಿ ಕಿಡ್ನಿ, ಇಲ್ಲೇ ಒಂದು 20 ಕೋಟಿ ಆಯಿತು. ಸಂಪತ್ತೈತಿ ಇಲ್ಲಿ ನಿಮ್ಮ ಕಡೆ, ಸಂಪತ್ತು ಅದ ಅದರ. ಮತ್ತು ನಿಮ್ಮ 100 ಕೋಟಿ ತೊಗೊಂಡು ಇವು ಇರ್ಲಿಕ್ಕೆ ಏನು ಮಾಡೋರು ನೀವು? ಸಂಪತ್ತೈತಿಲ್ಲ, ನೀವು ಬಿಕಾರಿ ಹೆಂಗದಿರಿಲ್ಲ? ಇಷ್ಟು ದೊಡ್ಡ ಸಂಪತ್ತು ಇಟ್ಕೊಂಡು ಬಿಕಾರಿ ಹೆಂಗದಿರಿಲ್ಲ? ಅದಿರಿಲ್ಲ, ಮತ್ತು ಕೊಯ್ ಅಂತೀರಿ. ಅದ್ಭುತ ಅದ್ಭುತ. ಅಳ್ತೀರಿ ಮತ್ತೆ ನೀವು, ನನಗೆ ಹಂಗೈತಿ. ಯಾಕ್ರಿ ಅಳ್ತೀರಿ? ಸುಂದರವಾದ 20 ಕೋಟಿ ರೂಪಾಯಿ ದೇಹ ಇಟ್ಕೊಂಡು ಅಳ್ತೀರಲ್ರಿ, ಯಾಕ್ರಿ? ಬುದ್ಧಿಗೇಡಿತನ ಅನ್ಸೋದಿಲ್ಲ ಇದು. ಅದಕ್ಕೆ ನಾನು ಪದೇ ಪದೇ ಹೇಳೋದು ಏನಪ್ಪ ಅಂದ್ರೆ, ಆತ್ಮೀಯರೇ, you are first. ಜಗತ್ತಿನ ಬೇಕಾದಾಗಲಿ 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 ನೀವು ಫಸ್ಟ್ ಇರಬೇಕು. ಫಸ್ಟ್ ನಿಮ್ಮ ಬಗ್ಗೆ ವಿಚಾರ ಮಾಡಿ, ನಿಮ್ಮ ಬಗ್ಗೆ ವಿಚಾರ ಮಾಡಿರಿ, ನೀವು ಚೆನ್ನಾಗಿರಿ, ನೀವು ಆರೋಗ್ಯವಾಗಿರಿ, ನೀವು ಊಟ ಮಾಡಿ. ನಮ್ದು ಏನಪ್ಪ ಅಂತಂದ್ರೆ ಮಕ್ಕಳಿಗೆ ಊಟ ಮಾಡಿಸ್ತೀವಿ, ಹೆಂಡತಿಗೆ ಊಟ ಮಾಡಿಸ್ತೀವಿ, ಅವರು ಸುಖದಿಂದ ಇರ್ತೀವಿ. ಆದ್ರೆ ನಿಮ್ಮನ್ನು ನೀವು ನಿರ್ಲಕ್ಷ್ಯ ಮಾಡ್ಕೊತೀರಿ, ನಿಮ್ಮನ್ನು ನೀವು ನಿರ್ಲಕ್ಷ್ಯ ಮಾಡ್ಕೊತೀರಿ. ಒಂದು ಸತ್ಯವನ್ನು ತಿಳ್ಕೊರಿ, ನಿಮಗೆ ಏನಾರ ಆತು ಎಲ್ಲ ಶೂನ್ಯ. ಲಡಕಿಲ್ಲೇ ಯಾವಾಗ ನಿಮಗೆ ಊಟ ಹಾಕತ್ತಿದ್ರು, ಕಾಲು ಎತ್ತಕ್ಕಾಗುದಿಲ್ಲ, ಇಲ್ಲೇ ಇದು ಹಚ್ಚಾರ, ಸಲೈನ್ ಏರ್ಸ್ಯಾರ, ಮೂಗಿಗೆ ಶ್ವಾಸಕೋಶ ಹಚ್ಚಾರ, ಕಣ್ಣು ತೆಗ್ಯಾಕ ಬರೋದು, ಯಾರು ಬಂದ್ರೆ ಬಂದ್ರೆ ಯಾರು ಯಾವಾಗ ಬಂದ ಮುಗೀತಪ್ಪ. ಆ ಸ್ಥಿತಿಯೊಳಗ ಯಪ್ಪ ನಿನಗೆ 20 ಕೋಟಿ ರೂಪಾಯಿ ಲಾಟ್ರಿ ಎತ್ತೈತೋ ಅಂತ ಮಗ ಹೇಳಿದ್ರಪ್ಪ ಅಂದ್ರೆ, ಹೊಯ್ಕೋ ಮಗನ ತಗೊಂಡು ಏನು ಮಾಡಲಿಲ್ಲ ಅದನ್ನ ಅಂತಾರವ. 20 ಕೋಟಿ ತಗೊಂಡು ಏನು ಮಾಡಲಿಲ್ಲ ಅಂತಾರ. ತಗೊಂಡು ಏನು ಮಾಡ್ತೀರಿ? ಏನು ಮಾಡೋರು ನೀವು ತಗೊಂಡು? ನೀವೇ ಇಲ್ಲ. ಹೆಂಡ್ತಿ ಅದಾರ, ಮಕ್ಳದಾರ, ಅರಮನೆ ಅಂತ ಮನಿ ಅದ, ನಾಲ್ಕು ಕಾರ್ ಅದಾವ, 10 ಆಳದಾವ, ನಾಲ್ಕು ಅಲ್ಸೇಷನ್ ನಾಯಿ ಅದಾವ, ಮೂರು ಡಾಬರ್ ಮಣ್ಣು ಅದಾವ, ಎಲ್ಲ ಅದಾವ. ನೀವೇ ಇಲ್ಲ, ನೀವೇ ಇಲ್ಲ. ಅದು ಎಲ್ಲ ಇದ್ದು ನೀವು ಇರ್ಲಿಕ್ಕಂದ್ರೆ ಏನು ತೊಗೊಂಡು ಏನು ಮಾಡ್ತೀರಿ? ಏನು ಮಾಡ್ತೀರಿ? ಏನು ಮಾಡೋರು ನೀವು? ನೀವೇ ಇಲ್ಲಪ್ಪ. ಅದಕ್ಕೆ ನೆನಪಿಟ್ಕೋರಿ, you are first, you are first. ನಿಮಗೇನಾದ್ರೂ ಯಾರೂ ಇಲ್ರಿ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರನ ಮೇಲನ ಗುಳ್ಳಿ ನಿಜವಲ್ಲ ಹರಿಯೇ. ಯಾರಿಗೆ ಯಾರುಂಟು. ಇದನ್ನ ನಾನು ಹಾಡ ಹಾಡಿದ್ರೆ, ಇದು ಪುರಂದರ ದಾಸರದ ಪದ ಇದು. ಇದನ್ನು ಕೇಳಿದ್ರೆ ನಿಮಗೇನೇನೂ ಅನಿಸೋದಿಲ್ಲ. ಯಾವಾಗ ಅನಿಸುತ್ತ? ಮಕ್ಕಳು ನಿಮಗೆ ಒದ್ದು ಹೊರಗೆ ಹಾಕ್ತಾರೆ. ಅವಾಗ ಈ ಗೀತೆಗೆ ಮಹತ್ವ ಕೊಡ್ತೀರಿ. ನೀವೇ ಅಂತೀರಿ, ಯಾರಿಗೆ ಯಾರು. ಅವಾಗ ಹಾಡ್ಕೊಂತ ಕೂಡ್ತೀರ, ಅವಾಗ ಹಾಡ್ತೀರಿ. ಅವಾಗ ಈಗ ನಾ ಹಾಡಿದ್ರೆ ನಿಮ್ಗೆ ಏನು ಅನ್ಸೋದಿಲ್ಲ, ಏನೇನು ಅನ್ಸೋದಿಲ್ಲ. ಭಾಳ ಕೆಟ್ಟದರಿ ಜೀವನ. ಯಾರು ಯಾವ ಹೊತ್ನ್ಯಾಗ ಬದಲಿ ಆಕ್ಕಾರ ಹೇಳಕ್ ಬರೋದಿಲ್ಲ. ಯಾವುದು ಯಾವ ಹೊತ್ನ್ಯಾಗ ಬದಲಿ ಆಗ್ತದೆ ಹೇಳಕ್ ಬರೋದಿಲ್ಲ. ನಿಮ್ಮನ್ನ ಪ್ರಾಣಕ್ಕಿಂತಲೂ ಹೆಚ್ಚು ಪ್ರೀತಿ ಮಾಡ್ತಕ್ಕಂಥ ಹೆಂಡಂದ್ರು ಬದಲಾಗ್ತಾರೆ. ನೀವಿಲ್ದೇ ನಮ್ಮ ಜೀವನಾನೇ ಇಲ್ಲ ಅಂತಕ್ಕಂಥ ಹೇಳ್ತಕ್ಕಂಥ ಮಕ್ಕಳು ಬದಲಿ ಆಗ್ತಾರ್ರಿ. Mahindra company, Raymond company, Raymond company, Singhania ಗೊತ್ತಲ್ಲ? ಜಗತ್ತಿನ, ನಮ್ಮ ದೇಶದ ಆರನೇ ಶ್ರೀಮಂತ ಅವ Singhania. Raymond company, Raymond company. ಮಗ ಹೊರಗೆ ಹಾಕ್ಯಾನ್ರಿ. ಬಾಡಿಗೆ ಮನೆಗೆ ಅದಾನ ಅಪ್ಪ. ಮತ್ತೊಬ್ಬರ ಕತೆ ಅಲ್ಲ, ಸಿಂಗಾಣಿ ಮಹೇಂದ್ರ, ಇದು ರೇಮಂಡ್ ಕಂಪನಿ.
ಎಷ್ಟು ಕೆಟ್ಟ ಅನಿಸ್ತಿರ್ಬೋದು, ಮಗ ಹೊರಗೆ ಹಾಕ್ಯಾನ್ರಿ. ಮತ್ತು ವಿಚಿತ್ರ ಅಂದ್ರ ಮನುಷ್ಯ ನಾವು ಏನು ತಪ್ಪು ಮಾಡ್ತೀವಿ ಗೊತ್ತದನ್ನ? ಇನ್ಕಮ್ ಟ್ಯಾಕ್ಸ್ ಉಳ್ಸಕ್ಕೆ ಹೋಗ್ತೀವಿ. ಮಗನ ಖಾತೆಗೆ ಒಂದು, ಹೆಂಡತಿ ಖಾತೆಗೆ ಒಂದು, ಸಚಿ ಖಾತೆಗೆ ಒಂದು, ಎಲ್ಲ ಇದು ಮಾಡ್ತಾರೆ. ಈ ಪುಣ್ಯಾತ್ಮ ಏನು ಮಾಡ್ಯಾನ ಗೊತ್ತದನ? ಎಲ್ಲರ ಖಾತೆಗೂ ಎಲ್ಲ ತುಂಬ್ಯಾನ. ತಂದರ ಸುಖದಿದ್ದಿರ್ಬೇಕಿಲ್ಲ. ಏನು ಲೋನ್ ತಗೋದಾರ ಒಟ್ಟು ತಾನು ಖಾತೆಗೆ ಇಟ್ಕೊಂಡ. ಏನು ಲೋನ್ ಅದ ಇವನ್ ಖಾತೆಗೆ ಇಟ್ಕೊಂಡವನು. ಬ್ಯಾರೆ ಯಾರಲ್ಲ ಏನು ಸಂಪತ್ತು ಬರಲಿಲ್ಲ, ಸಾಲ ಇವನ ಹೆಸರಲ್ಲಿ ಉಳಿತಲ್ಲ. ಎಲ್ಲ ಸಾಲ ಮ್ಯಾಲ ಸಾಲದ ಎಲ್ಲ ಬ್ಯಾಂಕದ್ದು ಇವನ್ ಕಡೆ. ಹುಚ್ಚಿಡೋದು ಅವಾಗ. ಗುರುಜಿ ಇನ್ಕಮ್ ಟ್ಯಾಕ್ಸ್ ಉಳ್ಸಕ್ ಹೋಗಿ ಇವ್ರ ಹೆಸರಲ್ಲಿ ಏನು ಮಾಡಿದ್ಯಾ, ಸಾಲ ಎಲ್ಲ ನನ್ನ ಹೆಸರು ಇಟ್ಕೊಂಡ್ಯಾ ಗುರುಜಿ, ನೀನೇ ಮಾಡಿ ನೀನೇ ಸಿತ್ತಿರ್ಸಂತಾರ್ರಿ ನಮ್ಮ ಮಕ್ಕಳು. ಮತ್ತೆ ಯಾರ್ದು ಅಲ್ಲ, ರೇಮಂಡ್ ಕಂಪನಿ ಮಾಲಕ. ಯೂಟ್ಯೂಬ್ನಾಗ ಹೊಡಿಬೇಕಾರ ರೇಮಂಡ್ ಕಂಪನಿ ಮಾಲಕ್ ಪೊಸಿಷನ್ ಹೊಡಿರಿ, ಬಿಕಾರಿ ಬಿಕಾರಿ. ಅಷ್ಟೇ ಮಾಡೋದು ನಾವು, ಅಷ್ಟೇ ಮಾಡ್ತೀವಿ ನಾವು. ಎಲ್ಲ ಉಳ್ಸಕ್ಕೆ ಹೋಗಿ ಎಲ್ಲ ಕಳ್ಕೊಂತೀವಿ. ಮತ್ತು ಯಾಕೆ ಇದು, ಯಾಕೆ ಇದು ತಿಳ್ಕೊಬೇಕಿದನ್ನ. ಈ ವಿಷಯ ಕುರಿತಂತೆ ನಾವೊಂದು ಮಾತು ಇದನ್ನು ಲಕ್ಷ್ಯ ಕೊಟ್ಟು ಕೇಳಿದ್ರೆ, ಆ ಮನ್ಯಾಗ ಕೋಟಿಗಟ್ಟಲೆ ಆಸ್ತಿ ಇತ್ತಿಲ್ಲ ಹಳೆ ಮನ್ಯಾಗ. ನೀವೆಲ್ಲರೂ ಮಾಡೋ ತಪ್ಪ ಅದೇ. ಎಷ್ಟೋ ಮಂದಿ ಸಾಲ ಕೊಟ್ಟಿರಿ, ಎಲ್ಲೆಲ್ಲೋ ಡಿಪಾಸಿಟ್ ಮಾಡಿರಿ, ಎಲ್ಲೆಲ್ಲೋ LIC ಇಳಿಸಿರಿ, ಎಲ್ಲೋ ಹಣ ಇಟ್ಟಿರಿ, ಯಾರಿಗೋ ಕೈಗಡೆ ಕೊಟ್ಟಿರಿ, ಒಂದಿಷ್ಟು ಬರ್ದಿಲ್ಲ ನೀವು, ಯಾರಿಗೂ ಹೇಳಿಲ್ಲ. ನಿಮ್ಗೆ ಗೊತ್ತಿರಲಿ, ನೀವು ಗೊಟಕ್ಕಂದ್ರಪ್ಪ ಅಂದ್ರೆ ಇಡೀ ಸತ್ಯಾನಾಶ ನೀವೇ ಮಾಡ್ತೀರಿ ನಿಮ್ಮ ಕುಟುಂಬವನ್ನ. ಹಂಗಾಗ್ಯಾವ ನಾ ಕಣ್ಣಾರೆ ಕಂಡೀನಿ. ಇಲ್ಲೇ ಇಲ್ಲೇ ಒಬ್ಬ ಅವ ಮತ್ತೊಬ್ಬರ ಮೇಲೆ ದುಡಿತಕ್ಕಂಥವ ನಮ್ಮ ಬಿಟ್ಟು ಹೇಳ್ಬಾರ್ದು, ಯಾಕಂದ್ರೆ ಮತ್ತೆ ಇದಾಗಬಾರ್ದು. ಇದು ನಮ್ಮ ಒಂದು ಮುನ್ಸಿಪಾಲ್ಟಿದು ಪ್ರೆಸಿಡೆಂಟ್ ಆದ, ಮುಗೀತಪ್ಪ. ಈಗ ಏನಿಲ್ರಿ, ಸ್ವಲ್ಪ ಅಧಿಕಾರ ಬಂದು ಸಾಕ್ರಿ, ಸಿಕ್ಕಾಪಟ್ಟೆ ಗಳಿಸ್ತಾರೆ, ಸಿಕ್ಕಾಪಟ್ಟೆ ಪ್ಲಾಟ್ ಮಾಡಿದ, ಸಿಕ್ಕಾಪಟ್ಟೆ ಗಳಿಸಿದ, ಅವ್ರಿಗೆ ಕೊಟ್ಟ ಇವ್ರಿಗೆ ಕೊಟ್ಟ, ಆಕ್ಸಿಡೆಂಟ್ ಸತ್ತು ಬಿಟ್ಟ, ಕೊಡೋರು ಯಾರು ಕೊಡವಲ್ರು, ಕೊಡುವವರು ಯಾರೂ ಕೊಡವಲ್ರು. ಇವ ಕೊಡಬೇಕಾಗಿತ್ತು, ಅದು ಒಟ್ಟರು ಬಂದು ಒದ್ದು ವಸೂಲಿ ಮಾಡ್ಕೊಂಡಾರ.
ಮತ್ತು ಹೊಲ ಯಾರ ಹೆಸರಿಲ್ಲದ ಗೊತ್ತಿಲ್ಲ, ಯಾರ ಹೆಸರಲ್ಲಿ ಕಡ್ದಿರ್ಲವ, ಯಾರ ಹೆಸರಿಲ್ಲದ ಗೊತ್ತಿಲ್ಲ ಅವು ಗೊತ್ತಾಗಬಾರದು. ಯಾಕಂತ ತಮ್ಮ ಹೆಸರು ಇದ್ದದ್ದು ಆಸ್ತಿ ಗೊತ್ತಾಗ್ತಲ್ಲ, ಟ್ಯಾಕ್ಸ್ ಬೀಳ್ತಲ್ಲ. ಅದಕ್ಕೆ ಗೆಳೆಯರ ಮಕ್ಕಳ ಹೆಸರು ಇಡದಾನ. ಎಷ್ಟು ಡೇಂಜರಸ್ ಅಲ್ಲ. ಮತ್ತು ನೀವೇನು ಮಾಡ್ದಂಗೆ ಆತು? ಯಾರ ಸಂಬಂಧಿದ್ರೆಲ್ಲ ಮಾಡ್ದಂಗೆ ಆತು. ಅದಕ್ಕೆ ಈ ವಿಷಯದೊಳಗೆ ನೀವೇನು ತಿಳ್ಕೊಂತ ತಿಳ್ಕೊರಿ, ನಿಮ್ಮ ವೈಯಕ್ತಿಕ ಆವಕ್ ಜಾವಕಗಳನ್ನು ಏನು ಮಾಡಿದಿರಿ, ಎಷ್ಟದ ಆಸ್ತಿ, ಎಲ್ಲಿ ಪ್ಲಾಟ್ ಅದಾವ, ಒಂದು ಬರೆದು ನಿಮ್ಮ ಅತ್ಯಂತ ಆತ್ಮೀಯರ ಕಡೆಗೆ ಅಥವಾ ಬ್ಯಾಂಕ್ನಾಗ ಇಟ್ಟು ಬಿಡ್ರಿ. ಯಾಕಂದ್ರೆ ಜೀವನ ಯಾವಾಗ ಎಂಡ್ ಆಗುತ್ತೆ ಹೇಳಕ್ಕೆ ಬರುವುದಿಲ್ಲ. ಅತ್ಯಂತ ಗೋಪ್ಯವಾಗಿಡ್ರಿ. ಮತ್ತು ಯಾರಿಗೆ ಏನು ಕೊಡ್ಬೇಕು ವಿಲ್ ಮಾಡ್ಕೊಳ್ಳಿ. ಇಲ್ಲಿಕಂದ್ರೆ ಭಾಳ ಅವ್ರು ಬಡ್ದಾಡ್ಕೊಂಡು ಬಡ್ದಾಡ್ಕೊಂಡು ಕೊಲೆ ಮಾಡ್ಕೊಂತಾರ್ರಿ. ಅಣ್ಣನ ತಮ್ಮ ಕೊಲೆ ಮಾಡ್ತಾರೆ, ತಮ್ಮನ ಅಣ್ಣ ಕೊಲೆ ಮಾಡ್ತಾರೆ ಈ ಆಸ್ತಿ ಸಂಬಂಧ. ಅದಕ್ಕೆಲ್ಲ ದಾರಿ ಮಾಡ್ಕೊಟ್ಟಾರ ಯಾರು? ನೀವು, ನೀವೇ. ಒಂದು ತುತ್ತು ಕೂಳ್ ತಿನ್ಲಿಲ್ಲ ಅವನವ್ರು, ಎಲ್ಲ ಸೇರಿಸಿಟ್ರಿ ಸೇರಿಸಿಟ್ರಿ, ನೀವು ಉಣ್ಲಿಲ್ಲ, ಅವ್ರು ಉಣಿಸ್ಲಿಲ್ಲ. ಒಂದು ಎದಕ್ಕೆ ಏನು ಮಾಡಿದ್ರಿ ನೀವು? ಹುಟ್ಟಿ ಏನು ಮಾಡಿದ್ರಿ? ನಿಮ್ಮ ಮಕ್ಕಳಿಗೆ ಉಪಯೋಗ ಇಲ್ಲ ನೀವು, ನಿಮ್ಮ ಕುಟುಂಬಕ್ಕೆ ನೀವು ಉಪಯೋಗ ಇಲ್ಲ, ಮತ್ತೆ ಯಾರಿಗೂ ಉಪಯೋಗ ಹಾಕಿರಿ ನೀವು? ಎಂಥ ಅಜ್ಞಾನ ನಿಮ್ಮದು? ಇದು ನಾ ಹೇಳ್ಬೇಕಿತ್ತು, ನಾ ಪ್ರತಿಯೊಂದು ಕಡೆ ಹೇಳ್ತೀನಿ, ದಯವಿಟ್ಟು ನಿಮ್ಮ ಆಸ್ತಿ ವಿವರ ವೇಸ್ಟ್ ಆಗಬಾರ್ದು. ಎಷ್ಟು ಗಳಿಸ್ತೀರಿ ಎಲ್ಲ ಮಾಹಿತಿ ಇರಲಿ, ಎಲ್ಲ ಮಾಹಿತಿ ಇರಲಿ ನಿಮ್ಮದು. ಅಟ್ಲೀಸ್ಟ್ ನಿಮ್ಮ ಮಕ್ಕಳು ಉಣ್ಲಿ, ನಿಮ್ಮ ಹೆಂಡ್ರು ಉಣ್ಲಿ. ಭಾಳ ಡೇಂಜರಸ್ ರೀ. ಎಷ್ಟೋ ಕೋಟಿಗಟ್ಟಲೆ LICಗಳು ಇವತ್ತಿಗೂ ಕೊಳಿತೈತಿ, ಹಿಂಗಾಗಿ ಈ ತಪ್ಪೇ ಕೊಳಿತೈತೆ ಅದು. ಅಂಥ ತಪ್ಪು ಮಾಡಬೇಡ. ಉಳ್ಕಿದವ್ರು ಕೇಳ್ತಾರಲ್ಲ ಗೊತ್ತಿಲ್ಲ, ನೀವು ನಮ್ಮವರಾಗಿ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ. ನೀವೇನಾರ ಗಳಿಸಿದ್ರೆ ಅದು ಸೇಫ್ ಆಗಿರಲಿ, ಸೇಫಾಗಿ ನಿಮ್ಮ ಮಕ್ಕಳಿಗೆ ಮುಟ್ಲಿ. ಆದ್ರೆ ಒಂದು ಹೇಳ್ತೀನಿ, ನೀವು ಜೀವಂತವಿರೋವರೆಗೂ ಅದನ್ನ ಎಂಜಾಯ್ ಮಾಡಿರಿ. ನೀವು ಜೀವಂತ ಇದ್ದಾಗನೇ ಮಕ್ಕಳಿಗೆ ಟ್ರಾನ್ಸ್ಫರ್ ಮಾಡಬೇಡ್ರಿ. ಭಿಕ್ಷುಕರಾಕಿರಿ ನೀವು, ಭಿಕ್ಷುಕರಾಕಿರಿ ನೀವು. ಸತ್ತ ಮೇಲೆ ನಾವು ತಗೋಬೇಕು ಅದು, ಬಟ್ ಅದ್ರ ಅವ್ರು ದಕ್ಕಿರ್ಬೇಕು. ನೀವು ಸತ್ತ ಮೇಲೆ ನಿಮ್ಮ ಆಸ್ತಿ, ಅದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ. ಎಲ್ಲ ಬಿಡಿದು ಬಿಟ್ಟು ವ್ಯವಸ್ಥೆ ಮಾಡ್ಕೊಳ್ಳಿ. ಇಷ್ಟು ಸಾಲದ ಅಂತ ಬರೀರಿ, ಇವನ ಕಡೆ ಸಾಲದ ಇಷ್ಟದ, ಹಿಂಗೆ ಬಡ್ಡಿ ವ್ಯವಹಾರ ಮಾಡೀನಿ, ಆ ಬಡ್ಡಿ ಕೊಡಬೇಕು, ಇವನ್ನೆಲ್ಲ ಪ್ರೂಫ್ ಇಟ್ಕೊರಿ. ಇಲ್ಲಿಗಂದ್ರೆ ಒಂದು ಪೈಸಾ ನಿಮ್ಗೆ ಬರೋದಿಲ್ಲ ಸತ್ತ ಮೇಲೆ. ತೀರ ವೈಯಕ್ತಿಕ ನಾ ಮಾತು ಹೇಳೋದು ಆ್ಯಕ್ಚುಲಿ, ಆದ್ರೆ ಅತಿ ಅವಶ್ಯಕತೆ, ಅತಿ ಅವಶ್ಯಕತೆ. ಮೊನ್ನೆ ನಮ್ಮ ಶಿಷ್ಯರೊಬ್ಬರು, ಅವ್ರ ತಂದೆ ಇಮ್ಮಿಡಿಯೇಟ್ ಸಡನ್ನಾಗಿ ಬೆಂಗಳೂರಿಗೆ ಹಾಸ್ಪಿಟಲ್ ಸೇರ್ಬೇಕಾಯ್ತು. ಅದಕ್ಕೆ ಟೆನ್ಷನ್ ಏನಪ್ಪ ಅಂದ್ರೆ, ನಮ್ಮಪ್ಪ ಸಾಯ್ತಾನ, ಕುಮಾರ ಅದಾನ, ನಮ್ಮಪ್ಪ ಸಾಯ್ತಾನ, ಮುಂದೆ ಹೆಂಗೆ, ಎಲ್ಲಿ ಸಾಲ ಮಾಡ್ಯಾನೋ ಏನು, ಮತ್ತು ಅಂತಂಬ್ರದಾರ, ಅವ್ರು ಬಂದು ಏನು ಮಾಡ್ತಾರೋ ಏನು, ಅವ್ರು ಎಲ್ಲಿಟ್ಟಾರ ರೊಕ್ಕ ಗೊತ್ತಿಲ್ಲ, ಹೆಂಗೋ ಏನೋ, ಇದ್ದಕ್ಕೆ ಹುಚ್ಚಾಗಿಬಿಟ್ಟಿದ್ದಾಕೆ. ಗುರುಜಿ ಏನರ ಮಾಡ್ರಿ, ನಮ್ಮ ಅಪ್ಪನ ಉಳಿಸ್ರಿ ಗುರುಜಿ, ನಿಮಗೆ ನಾನು ಭಾಳ ಅನ್ಯಾಯ ಆಗಿತ್ತು ಗುರುಜಿ, ನಮ್ಮ ಅಪ್ಪನ ಉಳಿಸ್ರಿ. 22 ದಿವಸ ಸತತವಾಗಿ ಧ್ಯಾನ ಮಾಡಿ ಇದನ್ನು ಮಾಡಿ ಅವರಪ್ಪ ಉಳಿದು ಬಂದ, ಉಳಿದು ಬಂದ. ಈಗ ಆರಾಮದಾರ. ಅವ್ನು ಹೇಳೀನಿ, ಮೊದಲು ನೀ ಅದನ್ನು ಮಾಡಂತಿಕೊಂಡು, ನೀನು ಅದನ್ನು ಮಾಡೋಕೆ ಉಳಿಸೈತೆ ನಿನ್ನ ಅಂತಿಕೊಂಡು. ಭಾಳ ಕಂಗಾಲಾಗಿತ್ತು ಆಕೆ. ಹಿಂಗೆ ಎಷ್ಟು ಮಂದಿ ನನ್ನ ಶಿಷ್ಯರದಾರಪ್ಪ ಅಂದ್ರೆ, ನಾ ಎಷ್ಟು ಹಚ್ಕೊಂಡೆಪ್ಪ ಅಂದ್ರೆ ಅವ್ರು ಸಾಕು ಮಕ್ಳಂತ ತಿಳ್ಕೊಂಡಿದ್ದು ನಾನು. ಅವರೆಲ್ಲ ಡಾಕ್ಟರ್ ಸುಮಾ ಅಂತ. ಹೌದಾ? ಅವ್ರು ನನ್ನ ಅಪ್ಪ ಅಂತ, ಅಪ್ಪ ಗುರು ಗುರು ನೀನೇ ಎಲ್ಲ ತಿಳ್ಕೊಂಡಾರ ಅವರು. ಭಾಳ ನಂಬ್ಯಾರ. ಹೌದಾ? ನಾವು ಏನು ಮಾಡಬೇಕಾಗತ್ತೆ? ಹೌದಾ? ಎಷ್ಟು ಭೀಕರ ಅದಲ್ಲ. ಅಕಸ್ಮಾತ್ ಅವರು ದವಾಖಾನೆಯಿಂದ ಹೊರಗೆ ಬರಬೇಕಾದ್ರೆ ಹೆಣ ಆಗಿ ಬಂದಿದ್ರಪ್ಪ ಅಂತಂದ್ರೆ ಈಕಿ ಎರಡೇ ಹೆಣ ಹಾಕಿದ್ಲಿಕ್ಕೆ. ಅದಕ್ಕೆ ಇಂಥವೆಲ್ಲ ಅನೇಕ ಘಟನೆಗಳನ್ನು ನಾನು ನೋಡಿದ್ದೀನಿ, ಅನುಭವಿಸಿದ್ದೀನಿ, ಕೇಳಿದ್ದೀನಿ. ಅದಕ್ಕೆ ನಿಮ್ಮ ಬದುಕಿನೊಳಗೂ ಅದು ಬರಬಾರದು ಅಂದರೆ ನಾನು ಹೇಳೋ ಮಾತನ್ನು ದಯವಿಟ್ಟು ಸರಿಯಾಗಿ ಕೇಳ್ಕೊಳ್ಳಿ. ಒಂದು, ನೀವು ಇರೋವರೆಗೂ ನೀವು ಗಳಿಸಿದ ಆಸ್ತಿಯನ್ನು ಅನುಭವಿಸಿ. ನಿಮ್ಮ ನಂತರದೊಳಗೆ ನಿಮ್ಮ ಮಕ್ಕಳದು ಅನುಭವಿಸುವಂತೆ ಅರೇಂಜ್ಮೆಂಟ್ ಮಾಡಿ ಸಾಯಿರಿ.